ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಹಾಡು, ಜಾನಪದ ಗೀತೆ ಹಾಡು ಹಾಡೋಣ. ಏನಂದ್ರೆ ಇದು ಶಿವ ಕೊಟ್ಟ ಕಾಲಕ್ಕೆ ಅಂತ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ. ಚಂದಲ್ಲ? ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಬಂಗಾರ ಇಟಗೊಂಡು ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ, ಬಡವರ ಒಡಲೋಳು ಬೆರಿಬೇಕ ನನ್ನ ತಂಗಿ, ಬಂಗಾರದ ಗುಣ ನಿನಗ ಬರಬೇಕ. ಬಡವರ ಬಡವಾಳು ಬೆರಿಬೇಕ ನನ್ನ ತಂಗಿ, ಬಂಗಾರದ ಗುಣ ನಿನಗ ಬರಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಂಗಿ, ಖುಷಿಯಿಂದ ನೀಡಿ ಉಣಬೇಕ. ನಾಮ ಸೀಮೆಗಾಗಿ ಪಾಪ ಕರ್ಮಗಳ್ಯಾಕೋ, ಧರ್ಮದ ದಾರಿ ಹಿಡಿಬೇಕೋ. ನಾಮ ಸೀಮೆಗಾಗಿ ಪಾಪ ಕರ್ಮಗಳಿಗ್ಯಾಕೋ, ಧರ್ಮದ ಹಾದಿ ಹಿಡಿಬೇಕು, ಧರ್ಮದ ದಾರಿ ಹಿಡಿಬೇಕ ನನ್ನ ಗೆಳೆಯ, ಧರ್ಮಕ್ಕ ದಾನ ಕೊಡಬೇಕ. ಧರ್ಮದ ದಾರಿ ಹಿಡಿಬೇಕ ನನ್ನ ಗೆಳತಿ, ಧರ್ಮಕ್ಕ ದಾನ ಕೊಡಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಜಿಪುಣತನದಲ್ಲಿ ನಿನ್ನ ಬದುಕು ಬಣ ಬ್ಯಾಡ, ಜಿಪುಣತನದಲ್ಲಿ ನಿನ್ನ ಬದುಕು ಪಯಣವು ಬ್ಯಾಡ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ, ಒಂದು ದಿನ ಪಟ್ಟಂತ ಹೋಗುವುದು ಮರಿಬ್ಯಾಡ.
ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ, ಒಂದು ದಿನ ಪಟ್ಟಂತ ಹೋಗುವುದು ಮರಿಬ್ಯಾಡ. ಶಿವ ಕೊಟ್ಟ ಕಾಲಕ್ಕ ಉಂಡು ಉಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ. ಹಸಿದು ಬಂದವರ ಕರಿಬೇಕ ನನ್ನ ಗೆಳತಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬ್ಯಾಡ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬ್ಯಾಡ. ಎಷ್ಟುಂಡರೆಂದು ಅನಬ್ಯಾಡ, ಇವು ಮೂರು ಮುಟ್ಟ್ಯಾವ ಶಿವನ ಸದರಿಗೆ. ಎಷ್ಟುಂಡರೆಂದು ಅನಬ್ಯಾಡ, ಇವು ಮೂರು ಮುಟ್ಟ್ಯಾವ ಶಿವನ ಸದರಿಗೆ. ಶಿವ ಕೊಟ್ಟ ಕಾಲಕ್ಕ ಉಂಡು ಉಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ. ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. Thank you.